ಇವತ್ತು ಮೊಲ ತನ್ನ ಮರಿಗಳಿಗೆ ಸಿಂಪಲ್ ಆಗಿರೋ ಈಸಿ ಫೈರ್ಲೆಸ್ ಕುಕ್ಕಿಂಗ್ನ ಹೇಳ್ಕೊಡ್ತು. ಮೊಲದ ಮರಿಗಳು ಗಾರ್ಡನಲ್ಲಿ ಆಟಾಡ್ತಾ ಇದ್ವು. ಆವಾಗ ಜೋರಾಗಿ ಮಳೆ ಬಂತು. ಆ ಮಳೆನ ಎಂಜಾಯ್ ಮಾಡಿಕೊಂಡು ಇನ್ನ ಚೆನ್ನಾಗಿ ಕುಣಿತಾ ಇದ್ವು. ಮಳೆ ಜೊತೆಗೆ ಬಿಸಿಲೂ ಇತ್ತು. ಅದಕ್ಕೆ ಒಂದು ದೊಡ್ಡ ರೇನ್ಬೋ ಬಂತು. ಆ ರೇನ್ಬೋ ನೋಡ್ಬಿಟ್ಟು ಮೊಲದ ಮರಿಗಳು ಖುಷಿಪಟ್ವು. ಮನೆಯೊಳಗೆ ಬಂದು ಅಮ್ಮಂಗೆ ನಾವು ರೇನ್ಬೋ ನೋಡಿದ್ವಿ ಅಂತ ಹೇಳಿದ್ವು. ಅಮ್ಮ ಹೇಳ್ತು, ಸರಿ ಇವಾಗ ನಿಮಗೆಲ್ಲ ಹೊಟ್ಟೆ ಹಸ್ದಿದೆ ಅಲ್ವಾ, ನಿಮ್ಮ ಮೂವರಿಗೂ ಈಸಿಯಾಗಿರೋ ಸಿಂಪಲ್ ಆಗಿರೋ ಕುಕ್ಕಿಂಗ್ನ ಹೇಳ್ಕೊಡ್ತೀನಿ ಅಂತ ಹೇಳ್ತು. ಒಂದು ಬ್ರೆಡ್ ರೆಸಿಪಿ, ಇನ್ನೊಂದು ಜ್ಯೂಸ್, ಇನ್ನೊಂದು ಸಲಾಡ್. ಮೂರು ಮರಿಗಳಿಗೂ ಖುಷಿಯಾಯಿತು. ನಾವು ಕಲಿಯೋದಕ್ಕೆ ರೆಡಿ ಅಂತ ಹೇಳಿದ್ವು. ಒಂದು ಮೊಲದ ಮರಿ ಬ್ರೆಡ್ ರೆಸಿಪಿ ಮಾಡಬೇಕು, ಎರಡನೇ ಮೊಲದ ಮರಿ ವೆಜಿಟೇಬಲ್ ಸಲಾಡ್ನ ಮಾಡಬೇಕು, ಮೂರನೇ ಮೊಲದ ಮರಿ ಲೆಮನ್ ಜ್ಯೂಸ್ನ ಮಾಡಬೇಕು ಅಂತ ಹೇಳ್ತು. ಇವಾಗ ನೀವು ಅಂಗಡಿಗೆ ಹೋಗಿ ಬ್ರೆಡ್ನ ತಗೊಂಬನ್ನಿ ಅಂತ ಹೇಳ್ತು. ಮೊಲದ ಮರಿಗಳು ಖುಷಿಯಿಂದ ಬ್ರೆಡ್ನ ತಗೊಂಡು ಬಂದ್ವು. ನಾವು ಈಗ ಅಡುಗೆನ ಕಲಿಯೋಕ್ಕೆ ರೆಡಿ ಅಂತ ಅದರ ಅಮ್ಮಂಗೆ ಹೇಳಿದ್ವು. ಒಂದು ಮೊಲದ ಮರಿಗೆ ಹೇಳ್ತು, ನೀನು ಬ್ರೆಡ್ಗೆ ಹನಿ ಹಾಕು, ಇನ್ನೊಂದು ಬ್ರೆಡ್ಗೆ ಜಾಮ್ ಹಾಕು, ಇನ್ನೊಂದು ಬ್ರೆಡ್ಗೆ ಬಟರ್ ಹಾಕು, ಈಗ ಮೂವರು ಇದನ್ನ ತಿನ್ನಿ ಅಂತ ಹೇಳ್ತು. ಮೂರು ಮೊಲದ ಮರಿಗಳು ಎಂಜಾಯ್ ಮಾಡಿಕೊಂಡು ತಿಂದ್ವು. ಈಗ ಅಮ್ಮ ಮೊಲ ಹೇಳ್ತು, ನೀವೆಲ್ಲರೂ ನೆಕ್ಸ್ಟ್ ರೆಸಿಪಿಗೆ ಗಾರ್ಡನ್ನಲ್ಲಿ ಬಿಟ್ಟಿರೋ ತರಕಾರಿಗಳನ್ನ ಕಿತ್ಕೊಂಡು ಬರಬೇಕು. ಫಸ್ಟು ಗಿಡಕ್ಕೆಲ್ಲ ನೀರು ಹಾಕಿ ಆಮೇಲೆ ಎಲ್ಲ ತರಕಾರಿಗಳನ್ನು ಕಿತ್ಕೊಂಡು ಬನ್ನಿ ಅಂತ ಹೇಳ್ತು. ಸರಿ ಅಂದ್ಬಿಟ್ಟು ಮೊಲದ ಮರಿಗಳು ಗಾರ್ಡನ್ಗೆ ಹೋದ್ವು. ಫಸ್ಟು ಎಲ್ಲ ಗಿಡಗಳಿಗೂ ನೀರು ಹಾಕಿದ್ವು. ಆಮೇಲೆ ಏನೇನು ತರಕಾರಿಗಳು ಬಿಟ್ಟಿದ್ದಾವೆ ಅಂತ ನೋಡ್ಬಿಟ್ಟು ಕಿತ್ತಿದ್ವು. ಫಸ್ಟು ಅವುಗಳ ಫೇವ್ರೆಟ್ ಕ್ಯಾರೆಟ್ನ ಕಿತ್ಕೊಂಡ್ವು. ಆಮೇಲೆ ಎಷ್ಟೊಂದು ಈರುಳ್ಳಿಗಳನ್ನು ಬಿಟ್ಟಿದ್ವು, ಅವನ್ನು ಕಿತ್ಕೊಂಡ್ವು. ಆಮೇಲೆ ಸೌತೆಕಾಯಿಗಳು ಸಿಕ್ಕಿದ್ವು. ನೆಕ್ಸ್ಟ್ ಕೆಂಪು ಕೆಂಪಾಗಿರೋ ಟೊಮೆಟೊಗಳನ್ನು ಕಿತ್ತಿದ್ವು.
ನೆಕ್ಸ್ಟು ನಿಂಬೆಹಣ್ಣ ಎಗ್ರಿ ಎಗ್ರಿ ಕಿತ್ಕೊಂಡ್ವು. ಮೂರು ಮರಿಗಳು ಎಲ್ಲ ತರಕಾರಿಗಳನ್ನು ಎತ್ಕೊಂಡು ಮನೆಗೆ ಬಂದವು. ಅಮ್ಮ ಮೊಲಗೆ ತುಂಬ ಖುಷಿಯಾಯಿತು. ಇವಾಗ ನಾನು ನಿಮಗೆಲ್ಲ ತರಕಾರಿಗಳನ್ನ ಹಚ್ಕೊಡ್ತೀನಿ. ಇವಾಗ ಎರಡನೇ ಮೊಲದ ಮರಿ ವೆಜಿಟೇಬಲ್ ಸಲಾಡ್ನ ಮಾಡಬೇಕು, ನಾನು ಹೇಳ್ಕೊಡ್ತೀನಿ ಅಂತ ಹೇಳ್ತು. ಎಲ್ಲ ತರಕಾರಿಗಳನ್ನ ಹಚ್ಚಿ ಕೊಡ್ತು. ಇವಾಗ ಎಲ್ಲ ತರಕಾರಿಗಳಿಗೆ ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕಬೇಕು. ಆಮೇಲೆ ಎರಡು ಸ್ಪೂನ್ ಲೆಮನ್ ಜ್ಯೂಸ್ ಹಾಕಿ ಮಿಕ್ಸ್ ಮಾಡಬೇಕು ಅಂತ ಹೇಳ್ತು. ಮೊಲದ ಮರಿ ಅದೇ ಥರ ಮಾಡ್ತು. ವೆಜಿಟೇಬಲ್ ಸಲಾಡ್ ರೆಡಿ ಆಯಿತು. ಮೂರು ಮರಿಗಳು ಸೇರಿಕೊಂಡು ವೆಜಿಟೇಬಲ್ ಸಲಾಡ್ನ ತಿಂದ್ವು. ನೆಕ್ಸ್ಟ್ ಇನ್ನೊಂದು ಮರಿಗೆ ನಾನು ಲೆಮನ್ ಜ್ಯೂಸ್ ಮಾಡೋದನ್ನ ಹೇಳ್ಕೊಡ್ತೀನಿ ಅಂತ ಹೇಳ್ತು. ಆ ಮೊಲದ ಮರಿ ತುಂಬ ಕಾತುರದಿಂದ ಕಾಯ್ತಾ ಇತ್ತು. ಅಮ್ಮ ಮೊಲ ಹೇಳ್ತು, ಒಂದು ಜಗ್ ತಗೋ, ಅದಕ್ಕೆ ಮೂರು ಲೋಟ ನೀರು ಹಾಕು, ಅರ್ಧ ಹೋಳು ನಿಂಬೆಹಣ್ಣ ಹಿಂಡು, ಅದಕ್ಕೆ ಒಂಬತ್ತು ಸ್ಪೂನ್ ಶುಗರ್ ಹಾಕು, ಒಂದು ಚಿಟಿಕೆ ಸಾಲ್ಟ್ ಹಾಕು, ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡು. ಇವಾಗ ಲೆಮನ್ ಜ್ಯೂಸ್ ರೆಡಿ. ಅದಕ್ಕೆ ಮೊಲದ ಮರಿ ಹೇಳ್ತು, ಇದು ತುಂಬ ಈಸಿ ರೆಸಿಪಿ, ನಾನು ಇದನ್ನು ಯಾವಾಗ ಬೇಕಾದರೂ ಮಾಡ್ಬೋದು ಅಂತ ಹೇಳಿ ಮೂರು ಲೋಟಕ್ಕೂ ಜ್ಯೂಸ್ ಹಾಕ್ತು. ಮೂರು ಮರಿಗಳು ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ ಅಂತ ಕುಡಿದು. ಮೂರು ಮರಿಗಳಿಗೂ ರೆಸಿಪಿ ಕಲ್ತಿದ್ದಕ್ಕೆ ತುಂಬ ಇಷ್ಟ ಆಯಿತು. ಅಮ್ಮ ಮೊಲಕ್ಕೂ ತನ್ನ ಮರಿಗಳು ಕಲ್ತಿದ್ದಕ್ಕೆ ಖುಷಿಯಾಯಿತು.